ಪೋಷಕರೇ ಎಚ್ಚರ! ಮಕ್ಕಳನ್ನ ಶಾಲೆಗೆ ಕಳಿಸುವಾಗ, ವಾಹನವನ್ನ ಹತ್ತಿಸುವಾಗ ಎಚ್ಚರವನ್ನ ವಹಿಸಬೇಕಾಗಿರ್ತಕ್ಕಂಥ ಪ್ರಕರಣ ಇದೆ. ಯಾಕಂದ್ರೆ ಮಕ್ಕಳನ್ನ ಶಾಲಾ ವಾಹನ ಹತ್ತಿಸುವಾಗ ಎಚ್ಚರಿಕೆಯನ್ನ ವಹಿಸಿ, ಶಾಲಾ ವಾಹನಗಳ ಡ್ರೈವರ್ಗಳ ಬಗ್ಗೆ ಹುಷಾರಾಗಿರಿ. ಯಾಕೆ ಇದನ್ನು ಹೇಳ್ತಾ ಇದ್ದೀವಿ ಅಂದ್ರೆ, ಬೆಳ್ಳಂಬೆಳಗ್ಗೆ ಕುಡಿದು ಶಾಲಾ ವಾಹನವನ್ನ ಡ್ರೈವಿಂಗ್ ಮಾಡುವಂತ ಪ್ರಕರಣಗಳು ಹೊರಗಡೆ ಬಂದಿದ್ದಾವೆ. ಬೆಂಗಳೂರಲ್ಲಿ ಸಿಕ್ಕಿಬಿದ್ದಿದ್ದಾರೆ 16 ಶಾಲಾ ವಾಹನಗಳ ಡ್ರೈವರ್ಗಳು. 16 ಚಾಲಕರ DL ಅನ್ನ ಸೀಸ್ ಮಾಡಲಾಗಿದೆ, ಪ್ರಕರಣವನ್ನ ದಾಖಲು ಮಾಡಲಾಗಿದೆ. ಸುಮಾರು 3414 ವಾಹನಗಳನ್ನ ತಪಾಸಣೆ ಮಾಡಿದಾಗ ಸಂಚಾರಿ ಪೊಲೀಸರು ಈ ವೇಳೆ 16 ವಾಹನ ಚಾಲಕರು ಮದ್ಯವನ್ನ ಸೇವಿಸಿ ವಾಹನ ಚಾಲನೆ ಮಾಡೋ ಬಗ್ಗೆ ಬೆಳಕಿಗೆ ಬಂದಿರುವಂತದ್ದು. ಇವತ್ತು ಬೆಳಗ್ಗೆ 7ರಿಂದ 9:30ರವರೆಗೆ ನಡೆದಿರ್ತಕ್ಕಂಥ ವಿಶೇಷ ಕಾರ್ಯಾಚರಣೆ ಇದು. ಮಕ್ಕಳನ್ನ ಶಾಲೆಗೆ ಕಳಿಸ್ಬೇಕು ಅಂತೇಳಿ ಈ ಒಂದು ಬಸ್ಗಳನ್ನ ಹತ್ತಿಸಿದಾಗ ಬಸ್ ಡ್ರೈವರ್ಗಳು ಕುಡಿದು, ಅದು ಬೆಳ್ಳಂ ಬೆಳಗ್ಗೆ ಕುಡಿದು ಬಂದು ವಾಹನವನ್ನ ಚಲಾಯಿಸ್ತಾ ಇದ್ದಾರೆ ಅಂತ ಹೇಳಿದ್ರೆ ಎಂತ ಆತಂಕದ ಸಂದರ್ಭ ಇದು. ಶಾಲೆಗಳು ಕೂಡ ಎಚ್ಚರಿಕೆಯನ್ನ ವಹಿಸಬೇಕು, ಅದೇ ರೀತಿಯಾಗಿ ಪೋಷಕರು ಕೂಡ ಎಚ್ಚರಿಕೆಯನ್ನ ವಹಿಸಬೇಕಾಗತ್ತೆ. ತಮ್ಮ ಮಕ್ಕಳನ್ನ ಬಸ್ ಹತ್ತಿಸುವಂತ ಸಂದರ್ಭದಲ್ಲಿ ಸಾಧ್ಯವಾದಷ್ಟು ಆ ಡ್ರೈವರ್ಗಳ ಜೊತೆ, ಕಿಂದರ್ಜುಗಳ ಜೊತೆ ಮಾತನಾಡಿದಾಗ ಅಥವಾ ಅವರನ್ನ ಗಮನಿಸಿದಾಗ ಅವರ ಬಗ್ಗೆ ನಿಮಗೂ ಕೂಡ ಒಂದು ಸ್ಪಷ್ಟತೆ ಸಿಗುತ್ತೆ. ಏನಾದ್ರೂ ಆಲ್ಕೋಹಾಲ್ ವಾಸನೆ ಬರ್ತಾ ಇದ್ರೆ ಅಥವಾ ಅವರ ನಡವಳಿಕೆಯಲ್ಲಿ ವ್ಯತ್ಯಾಸಗಳಿದ್ರೆ ಖಂಡಿತವಾಗಿ ಪ್ರಶ್ನೆಯನ್ನ ಮಾಡಬೇಕು, ಎಚ್ಚರಿಕೆಯನ್ನ ವಹಿಸಬೇಕು. ಇಲ್ದಿದ್ರೆ 16 ಜನ ಇವತ್ತು ಡ್ರೈವರ್ಗಳು ಪತ್ತೆಯಾಗಿರುವಂತದ್ದು, ಶಾಲಾ ವಾಹನಗಳ ಡ್ರೈವರ್ಗಳು ಇವರು.
ಬೆಂಗಳೂರು ಸಂಚಾರ ಪೊಲೀಸ್ ವತಿಯಿಂದ ಒಂದು ವಿಶೇಷ ಕಾರ್ಯಾಚರಣೆ ನಡೆದಿದೆ. ಎಲ್ಲ ಶಾನ್ ವಾಹನಗಳ ಚಾಲಕರನ್ನೇ ಡ್ರಿಂಕ್ ಆ್ಯಂಡ್ ಡ್ರೈವ್ ಟೆಸ್ಟ್ ಮಾಡಿದ್ದೀವಿ. ಇದರಲ್ಲಿ ನಾವು ಸುಮಾರು 3414 ವಾಹನಗಳನ್ನು ತಪಾಸಣೆ ಮಾಡಿದ್ದೀವಿ. ತಪಾಸಣೆ ವೇಳೆಯಲ್ಲಿ 16 ಮಂದಿಯವರು ಬೆಳಗಾಂ ಬೆಳಗ್ಗೆನೆ ಪಾನಮತ್ತರಾಗಿರೋದು ಕಂಡು ಬಂದಿದೆ. ಇಂಥವ್ರ ವಿರುದ್ಧ ಕೇವಲ ಟ್ರಾಫಿಕ್ ವೈಲೇಷನ್ ಅಲ್ಲ, ಕ್ರಿಮಿನಲ್ ಮೊಕದ್ದಮೆ ದಾಖಲೆ ಮಾಡಿದ್ದೀವಿ. ಅವರ DL ಅನ್ನು ಸಸ್ಪೆನ್ಷನ್ಗೆ ಕಳಿಸಿದ್ದೀವಿ. ಮತ್ತು ಈ ರೀತಿ ಮಾಡೋದು ಬಹಳ ಗಂಭೀರವಾಗಿ ಪರಿಗಣಿಸಿ ಮುಂದಿನ ದಿನಗಳು ಈ ರೀತಿಯಲ್ಲಿ ಕಾರ್ಯಾಚರಣೆಯನ್ನು ಮಾಡ್ತೀವಿ. ಇದಾದಮೇಲೆ ಯಾರು ಯಾವ ಸ್ಕೂಲ್ಗೆ ಇದು ಮಾಡ್ತಾಯಿದ್ರು ಅವ್ರಿಗೆ ಪ್ರತಿಯೊಬ್ಬರಿಗೂ ನೋಟಿಸ್ ಕೊಟ್ಟು ಅವ್ರ ಎಕ್ಸ್ಪ್ಲನೇಷನ್ ಕೇಳ್ತಾ ಇದ್ದೀವಿ. ತದನಂತರ ಯಾವಾಗ ಹೈಯರ್ ಆಗಿದ್ದ, ಏನು ಮಾನ್ಯ ಸರ್ವೋಚ್ಚ ನ್ಯಾಯಾಲಯದ ಗೈಡ್ಲೈನ್ಸ್ ಪಾಲನೆ ಆಗಿದೆ ಇಲ್ವೋ ಅದನ್ನು ಕೂಡ ತನಿಖೆಯಲ್ಲಿ ತರ್ತೀವಿ. ಇದರಲ್ಲಿ ಹಲವಾರು ವೆಹಿಕಲ್ಲು, ಪ್ರೈವೇಟ್ ವೆಹಿಕಲ್ಲು ಬಳಸ್ತಾ ಇದ್ದಾರೆ. ಈಗ ಈ ತಪಾಸಣೆಯನ್ನು ನಾವು ಸಾರಿಗೆ ಇವರು ಅಧಿಕಾರಿಗಳ ಜೊತೆ ಸಹಯೋಗದಲ್ಲಿ ಮಾಡಿರೋಂಥದ್ದು. ಸೊ ಯಾವ ಏನು ಸ್ಕೂಲ್ ವಾಹನಗಳ ನಿಯಮಗಳನ್ನು ಏನೇನು ಪಾಲನೆ ಮಾಡಬೇಕು, ಅದರ ಉಲ್ಲಂಘನೆ ಆಗಿದ್ದರೆ ಅದು ಸಾರಿಗೆ ಅಧಿಕಾರಿಗಳು ಅದ್ರ ಮೇಲೆ ಕ್ರಮ ತಗೊಳ್ತಾರೆ.
ಕನ್ನಡಿಗರ ನೆಚ್ಚಿನ News18 Kannada ಈಗ ವಾಟ್ಸ್ಆಪ್ನಲ್ಲೂ ಲಭ್ಯ. ಕರ್ನಾಟಕ ದೇಶ ವಿದೇಶಗಳ 360 ಡಿಗ್ರಿ ಸುದ್ದಿಯ ವಿವರಗಳನ್ನ ನಿಮ್ಮ ಕೈ ಬೆರಳುಗಳಲ್ಲೇ ಪಡಿಲಿಕ್ಕೆ ಈ QR code ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನಲ್ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.